ಲೋಕಸಭಾ ಚುನಾವಣೆ ಶಾಂತಿಯುತ ಮತದಾನ, 72% ಶಾಂತಿಯುತ ಮತದಾನ. ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಗೆಲ್ಲುವ ವಿಶ್ವಾಸ. ಚಿಂತಾಮಣಿ ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾನ ಬಹುತೇಕ ಶಾಂತಿಯುತ ಚುನಾವಣೆ ನಡೆದಿದ್ದು, ತಾಲೂಕಿನ ಪುಣ್ಯಕ್ಷೇತ್ರ ಹಾಗೂ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರುವ ಮುರುಗಮಲ್ಲ ಗ್ರಾಮದ 3 ಮತಗಟ್ಟೆ ಕೇಂದ್ರಗಳಲ್ಲಿ 72% ಶಾಂತಿಯುತ ಚುನಾವಣೆ ನಡೆದಿದೆ. 3 ಮತಗಟ್ಟೆ ಕೇಂದ್ರಗಳಲ್ಲಿ ಸುಮಾರು 4500 ಮತದಾರರು ಇದ್ದು, 3500 ಮತದಾರರು ತಮ್ಮ ಮತ ಚಲಾವಣೆ ಮಾಡಿದ್ದಾರೆ. ಮತದಾರರು ಬಹಳ ಖುಷಿಯಿಂದ ಶಾಯಿ ಹಾಕಿದ ಬೆರಳನ್ನು ತೋರಿಸಿ ತಮ್ಮ ಸಂತಸ ಹಂಚಿಕೊಳ್ಳುತ್ತಿದ್ದಾರಲ್ಲದೆ ಆ ಚಿತ್ರವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡು ತಾನು ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಭಾಗಿಯಾಗಿದೆ ಎಂತಲೋ ಮತದಾನ ಮಾಡಿದೆ ಎಂದು ಬರೆದುಕೊಂಡಿರುವುದು ಕಂಡಿತು. ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿರವರು ಈ ವೇಳೆ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆವಿ ಗೌತಮ್ ರವರ ಗೆಲುವು ಶತಸಿದ್ಧ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆಜಿ ಹನ್ಸರ್ ಖಾನ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀರಾಮರೆಡ್ಡಿ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಮುನಿರತ್ನಮ್ಮ ಶಂಕರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ದುಗ್ಗನಾರೇಪಲ್ಲಿ ಮೂರ್ತಿ, ಗಂಡ್ರಗಾನಹಳ್ಳಿ ಪ್ಯಾರಾಜಾನ್, ನಜೀರ್, ರಾಜಣ್ಣ, ಸೀತಪ್ಪ, ಲಕ್ಷ್ಮು, ಸಾದಿಕ್, ಆರಿಫ್ ಖಾನ್, ಬಿಎಂಟಿಸಿ ಅಕ್ಬರ್, ತನ್ವೀರ್, ನಯಾಸ್ ಅಹಮದ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಕೊಡಬೇಕಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಜನರು ತಮ್ಮ ಹಕ್ಕನ್ನು ಚಲಾಯಿಸ್ತಾರೆ. ನಮ್ಮ ಹೋಬಳಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಮತ್ತು ದಂಡಾಧಿಕಾರಿಗಳು ಮತ್ತು SP ಸಾಹೇಬರು ಸೂಕ್ತವಾದ ಬಂದೋಬಸ್ತನ್ನು ಕೊಟ್ಟು ಅವರು ಬಹಳ ಚೆನ್ನಾಗಿ ತಮ್ಮ ಕೆಲಸವನ್ನು ಪೊಲೀಸ್ ಇಲಾಖೆ ಮತ್ತು ದಂಡಾಧಿಕಾರಿಗಳು ಮತ್ತು ಚುನಾವಣಾ ಅಧಿಕಾರಿಗಳು ಬಹಳ ಚೆನ್ನಾಗಿ ಈ ಒಂದು ಚುನಾವಣೆಯನ್ನು ನಡೆಸ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ತಾಲೂಕಿನಲ್ಲಿ ಬೆಳಗ್ಗೆಯಿಂದ ನಾವು ತಾಲೂಕೆಲ್ಲ ನೋಡ್ತಾ ಇದ್ದೀವಿ. ನಮಗೆ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಹಳ ಉನ್ನತವಾದ ಒಂದು ಆಶಾದಾಯಕವಾದ ಬೆಳವಣಿಗೆ ಕಂಡು ಬರ್ತಾ ಇದೆ. ಎಲ್ಲ ಹೋಬಳಿಗಳಲ್ಲೂ ಸಹ ಒಳ್ಳೆಯ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ಗೌತಮ್ ಅವರು ಗೆಲ್ಲುವಂಥ ಎಲ್ಲ ಸೂಚನೆಗಳು ಸಹ ಈ ಒಂದು ತಾಲೂಕಿನಲ್ಲಿ ಕಂಡು ಬರ್ತಾ ಇದ್ದು, ಅದೇ ರೀತಿ ವಿವಿಧ ತಾಲೂಕುಗಳ ವರದಿಯನ್ನು ಸಹ ನಾವು ಕ್ರೋಢೀಕರಣ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ ಗೌತಮ್ ಸರ್ ಅವರಿಗೆ ಒಂದು ಒಳ್ಳೆಯ ಪೂರಕವಾದ ಗೆಲ್ಲುವಂಥ ಒಂದು ವಾತಾವರಣ ಇದ್ದು ಅವರು ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ನಾವು ಮುರುಗಮಲ್ಲ ಗ್ರಾಮಸ್ಥರು ಹೋಬಳಿಯವರು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಗೌತಮ್ ಸಾರ್ ಅವರು ಗೆದ್ದೇ ಗೆಲ್ತಾರತಕ್ಕಂಥ ಒಂದು ಒಂದು ಒಳ್ಳೆಯ ವಾತಾವರಣ ಕಂಡು ಬರ್ತಾ ಇದೆ ನಮಗೆ. ಒಂದು ಬಿಸಿಲಿದ್ರೂ ಸಹ ಮತದಾರರು ಏನು ನಮಗೆ ಒಂದೇ ಒಳ್ಳೆಯ ಒಂದು ತಾಲೂಕು ಅಭಿವೃದ್ಧಿ ಆಗಬೇಕು, ಜಿಲ್ಲಾ ಅಭಿವೃದ್ಧಿ ಆಗಬೇಕು, ಈ ಒಂದು ರಾಜ್ಯ ಅಭಿವೃದ್ಧಿ ಆಗಬೇಕಂತ ಒಂದು ಹುಮ್ಮಸ್ಸಿನಿಂದ ಮತದಾರರು ಬೆಳಗ್ಗೆಯಿಂದ ಏನು ವಾಲಂಟರಿ ಆಗಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡಲಿಕ್ಕೆ ಹುಮ್ಮಸ್ಸಿನಿಂದ ಬಂದು ಇವತ್ತು ತಮ್ಮ ಹಕ್ಕನ್ನು ಚಲಾಯಿಸಿ ಒಂದು ಒಳ್ಳೆಯ ಪರ್ಸೆಂಟೇಜನ್ನು ಈ ಒಂದು ಮುರುಗಮಲ್ಲ ಗ್ರಾಮದಲ್ಲಿ ಮತ್ತು ತಾಲೂಕಿನಲ್ಲಿ ಕೊಡ್ತಾ ಇದ್ದಾರೆ.
ಜೈ ಮೋದಿ. ಜೈ.
ನಾನು ತಾಲೂಕು ಅಧ್ಯಕ್ಷ ಮಾತಾಡ್ತಾ ಇರೋದು, ನಮ್ಮ ರಾಜಣ್ಣ ಅಂತ. ನಾನು ಇವಾಗ ಮುರುಗಮಲ್ಲ ಹೋಬಳಿ ಇಲ್ಲಿ ನಾನು ಸುಮಾರು ಒಂದು 18ರಿಂದ 19 ಬೂತಲ್ಲಿ ಓಡಾಡ್ಕೊಂಬಂದೆ. ನಾನು ಎಲ್ಲ ಬೂತ್ಗಳಲ್ಲೂ ಕೂಡ ಖುಷಿಯಿಂದ ನರೇಂದ್ರ ಮೋದಿಯವ್ರ ಹೆಸರು ಹೇಳ್ಕೊಂಡು ಓಟ್ ಹಾಕ್ತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಆಪೋಸಿಟ್ ಅವರು ನಮ್ದು 60 ಅವ್ರು 40% ಇದೆ. ಎಲ್ಲ ಬೂತಲ್ಲಿ ನೋಡ್ಕೊಂಬಂದ್ವಿ ನಾವು. ನೀವು ನೋಡಿದ್ರೆ ಸಾಮಾನ್ಯ ನಮಗೆ ಜಾಸ್ತಿ ನಿಮಗೆ ಗೊತ್ತಿರ್ತದೆ. ಅದರಲ್ಲೂ ಇಲ್ಲಿ ಮುರುಗಮಲ್ಲದಲ್ಲಿ ಅತಿ ಹೆಚ್ಚು ಹಿಂದೂ ಮುಸ್ಲಿಂ ಜಾಸ್ತಿ ಮತದಾರರಿದ್ದಾರೆ, ಮುಸ್ಲಿಂ ಮತದಾರರು. ಆದರೂ ಕೂಡ ನಮಗೆ ಜನರ ಒಲವು ಮೋದಿಯವ್ರ ಕಡೆ ಇದೆ. ಆದ್ದರಿಂದ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಹೋಬಳಿಯಿಂದ ಒಂದು 2ರಿಂದ 3 ಸಾವಿರ ಮೆಜಾರಿಟಿ ಬರುತ್ತೆ ನಮ್ಮ ಹೋಬಳಿಯಿಂದ ಅಂತ ನಮಗೆ ಅನಿಸುತ್ತೆ. ಬೆಳಿಗ್ಗೆ 11 ಗಂಟೆಗೆ 11, 11:30ಗೆಲ್ಲ ಒಂದು 30% 40% ಓಟ್ ಆಗೋಯ್ತು. ಆಮೇಲೆ ಮತ್ತೆ ಇವಾಗ ಹೆಚ್ಚು ಕಮ್ಮಿ ಒಂದು 70% ಓಟ್ ಆಗಿರ್ಬೇಕು, ಆಗಿದೆ. ಆದ್ದರಿಂದ ಉತ್ಸಾಹ ಇದೆ. MP election ಇಷ್ಟು ಉತ್ಸಾಹ ಇದೆ, ಫಸ್ಟ್ ಟೈಮ್ ಕಾಣ್ತಾ ಇರೋದು ನಾವು ಕೂಡ.
ಒಲವು.
ಅಲ್ಲ, ನಮ್ಗೆ ಒಲವು ನಮ್ಮ ಮಲ್ಲೇಶ್ ಬಾಬುವ್ರ ಕಡೆನೇ, ಮಲ್ಲೇಶ್ ಬಾಬುವ್ರ ಕಡೆ ಕಾಣಿಸ್ತಾ ಇದೆ. ಆಮೇಲೆ ಯುವಕರು, ಅದರಲ್ಲಿ ಯುವಕರಂತೂ ಯಾವುದೇ ಕಾರಣಕ್ಕೂ ಯಾವ ಪಾರ್ಟಿಗೆ ಓಟ್ ಹಾಕೋದಿಲ್ಲ. ರಾಷ್ಟ್ರೀಯ ಚುನಾವಣೆ ಆಗಿರೋದ್ರಿಂದ ಒಂದು 35-40 ವರ್ಷದ ಒಳಗಡೆ ಇರತಕ್ಕಂಥ ಜನ ಯೋಚನೆ ಮಾಡ್ತಾ ಇರೋದು ನಮ್ಮ ರಾಷ್ಟ್ರ ಫಸ್ಟು ರಾಷ್ಟ್ರದ ಬಗ್ಗೆ ಯೋಚನೆ ಮಾಡೋದ್ರಿಂದ ನಮಗನ್ಸಿದ ಪ್ರಕಾರ 60% ಇಡೀ ತಾಲೂಕಲ್ಲಿ ನಮ್ಮ NDA ಅಭ್ಯರ್ಥಿಗೆ ಓಟ್ ಬರುತ್ತೆ ಅಂತ ನಮ್ಮ ನಂಬಿಕೆ ಇದೆ.